ದೇವರ ಪರಿಶುದ್ಧವುಳ್ಳ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನದಲ್ಲಿ ದೇವರ ಮಕ್ಕಳಾಗಿರುವಂಥ ನಾವುಗಳು ಹೀಗೆ ದೇವರ ವಾಕ್ಯದಿಂದ ನಾವು ಉತ್ತೇಜಿಸಲ್ಪಟ್ಟು ಈ ದಿನದ ಧ್ಯಾನದಲ್ಲಿ ಮಧ್ಯಸ್ಥಿಕೆಯ ಪ್ರಾರ್ಥನೆ ಯಾಕೆ ಮಾಡಬೇಕು, ಮಧ್ಯಸ್ಥಿಕೆ ಪ್ರಾರ್ಥನೆ ಅಂದರೆ ಏನು ಎನ್ನುವುದರ ಕುರಿತಾಗಿ ನಾವು ಧ್ಯಾನ ಮಾಡೋಣ. ಮಧ್ಯಸ್ಥಿಕೆ ಪ್ರಾರ್ಥನೆ ಎಂಬುದಾಗಿ ಹೇಳುವಾಗ ಪ್ರಿಯರೇ, ದೇವರು ಮತ್ತು ಮನುಷ್ಯರ ಮಾಡುವೆ ಅಂದರೆ ಮನುಷ್ಯರ ಪಾಪದ ನಿವಾರಣೆಗಾಗಿ, ಮನುಷ್ಯರ ಬೇಡಿಕೆಗಳಿಗಾಗಿ ದೇವರೊಂದಿಗೆ ವಿಜ್ಞಾಪಿಸುವಂಥದ್ದೇ ಮಧ್ಯಸ್ಥಿಕೆಯ ಪ್ರಾರ್ಥನೆ ಆಗಿದೆ. ನಾವು ನೋಡ್ತೇವೆ, ಅನೇಕರು ತಮಗಾಗಿ, ತಮ್ಮ ಕುಟುಂಬಕ್ಕಾಗಿ, ತಮ್ಮ ಸ್ವಾರ್ಥತೆಗಾಗಿ ಅನೇಕರು ಪ್ರಾರ್ಥಿಸುವುದನ್ನು ನಾವು ನೋಡುತ್ತೇವೆ. ನನ್ನನ್ನು ಆಶೀರ್ವದಿಸು, ನನ್ನ ಕುಟುಂಬವನ್ನು ಆಶೀರ್ವದಿಸು, ನನಗೆ ಹೀಗೆ ಮಾಡು, ಹಾಗೆ ಮಾಡು ಎಂಬುದಾಗಿ ಅನೇಕರು ಪ್ರಾರ್ಥನೆ ಮಾಡುತ್ತಾರೆ. ಹಾಗೆ ದೇವರನ್ನು ಅರಿಯದೇ ಇರುವಂಥ ಜನರು ಸಹ ಇದನ್ನೇ ಮಾಡುತ್ತಾರೆ. ತಮ್ಮ ಕುಟುಂಬಗಳಿಗಾಗಿ ಪೂಜೆ ಪುನಸ್ಕಾರಗಳು, ಯಜ್ಞ ಹೋಮಗಳನ್ನು ಮಾಡುತ್ತಾರೆ. ಆದರೆ ಇನ್ನು ಅನೇಕರು ಅನೇಕರ ಕುಟುಂಬಗಳ ಕುರಿತಾಗಿ ಹೊಟ್ಟೆ ಕಿಚ್ಚುಳ್ಳವರಾಗಿದ್ದು ಮಾಟ ಮಂತ್ರವಾದಿಗಳ ಹತ್ರ ಹೋಗಿ ಅವರ ಕುರಿತಾಗಿ ಅವರ ಮನೆಯನ್ನು ಹಾಳು ಮಾಡುವ ರೀತಿಯಲ್ಲಿ ಅವರಿಗಾಗಿ ಯಜ್ಞಗಳನ್ನು ಮಾಡುತ್ತಾರೆ. ಆದರೆ ಈ ಒಂದು ಭಯಂಕರವಾದಂಥ ಪರಿಸ್ಥಿತಿಯಲ್ಲಿ, ದೇಶವು ಅಲ್ಲೋಲ ಕಲ್ಲೋಲವಾಗಿರುವಂಥ ಪರಿಸ್ಥಿತಿಗಳಲ್ಲಿ ಜನರು ಪರಿತಪಿಸ್ತಾ ಇದ್ದಾರೆ, ಅನೇಕರು ಸಾವಿಗೆ ತುತ್ತಾಗ್ತಾ ಇದ್ದಾರೆ, ಅನೇಕರು ರೋಗದಲ್ಲಿ ಜೀವಿಸ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ದೇವರನ್ನು ಅರಿತುಕೊಂಡಿರುವಂಥ ನಾವುಗಳು, ದೇವರ ನಾಮವನ್ನು ಅರಿತಿರುವಂಥ ನಾವುಗಳು ನಾವು ಮಾಡಬೇಕಾಗಿರುವಂಥದ್ದು ಮಧ್ಯಸ್ಥಿಕೆಯ ಪ್ರಾರ್ಥನೆ. ಪ್ರಿಯ ದೇವರ ಮಕ್ಕಳೇ, ಒಂದು ಸಮಯ ಬರೆದ ಪುಸ್ತಕ ಹನ್ನೆರಡು ಅಧ್ಯಾಯ ಇಪ್ಪತ್ತ್ ಮೂರರಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಾನು ನಿಮಗೋಸ್ಕರ ಪ್ರಾರ್ಥಿಸದಿದ್ದರೆ ನಾನು ದೇವರಿಗೆ ವಿರೋಧವಾಗಿ ಪಾಪ ಮಾಡುವನಾಗಿದ್ದೇನೆ ಎಂದು ಪ್ರವಾದಿಯಾದಂಥ ಸಮುವೇಲನು ತನ್ನ ಜನರಿಗೆ ಹೇಳುತ್ತಾನೆ. ಪ್ರಿಯರೇ, ಈ ಮೇಲಿನ ವಾಕ್ಯದ ಪ್ರಕಾರ ನಾವು ಇತರರಿಗಾಗಿ ಪ್ರಾರ್ಥಿಸದಿದ್ದರೆ ಪಾಪ ಮಾಡುವರಾಗಿದ್ದೇವೆ. ನಾವು ಇತರರಿಗಾಗಿ ಪ್ರಾರ್ಥನೆ ಮಾಡದೇ ಇದ್ದರೆ ದೇವರ ದೃಷ್ಟಿಯಲ್ಲಿ ಅಯೋಗ್ಯರಾಗಿದ್ದೇವೆ. ಪ್ರಿಯರೇ, ಪ್ರಾರ್ಥನೆ ಇಲ್ಲದ ಜೀವನ ದೇವರ ದೃಷ್ಟಿಯಲ್ಲಿ ಅದು ಪಾಪವಾಗಿದೆ. ನಾವು ಇತರರಿಗೋಸ್ಕರ ಕಾಳಜಿಯಿಂದ ಪ್ರಾರ್ಥಿಸುವರಾಗಿದ್ದರೆ ದೇವರು ನಮ್ಮ ಕುರಿತಾಗಿ ಸಂತೋಷವುಳ್ಳವನಾಗಿದ್ದಾನೆ. ಎಜ್ಕೇಲ ಗ್ರಂಥ ಇಪ್ಪತ್ತೆರಡು ಮೂವತ್ತರಲ್ಲಿ ನಾವು ನೋಡುತ್ತೇವೆ, ನಾನು ದೇಶವನ್ನು ಹಾಳು ಮಾಡದಂತೆ ನನ್ನೆದುರಿಗೆ ದೇಶ ರಕ್ಷಣೆಗಾಗಿ ಪೌಳಿಯ ಒಡಕಿನಲ್ಲಿ ನಿಲ್ಲುವುದಕ್ಕೂ ಗೋಡೆಯನ್ನು ಗಟ್ಟಿ ಮಾಡುವುದಕ್ಕೂ ತಕ್ಕವನನ್ನು ನಾನು ಹುಡುಕಲು ಯಾರು ಸಿಕ್ಕಲಿಲ್ಲ ಎಂದು ಹೇಳುತ್ತಾನೆ ಪ್ರೇರೆ. ಅದೇ ಎಜ್ಕೇಲ ಗ್ರಂಥ ಇಪ್ಪತ್ತೆರಡು ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರಲ್ಲಿ ನೋಡುವಾಗ ಅಲ್ಲಿ ಪ್ರವಾದಿಗಳು, ಯಾಜಕರು, ರಾಜರು ಮತ್ತು ಜನರು ಈ ಲೋಕದ ಭೋಗಗಳನ್ನೇ ಹಿಂಬಾಲಿಸಿದರು. ಆದರೆ ಪಾಪವನ್ನು ಬಿಟ್ಟು ದೇವರನ್ನ ಹುಡುಕಿ ಮುಂದೆ ಬರುವ ನ್ಯಾಯ ತೀರ್ಪಿನಿಂದ ತಪ್ಪಿಸಲು ಪ್ರಾರ್ಥಿಸಲಿಕ್ಕೆ ಯಾರಿಗೂ ಮನಸ್ಸಿರಲಿಲ್ಲ ಪ್ರಿಯರೇ. ಇಂತಹ ಪರಿಸ್ಥಿತಿಯು ಅವರನ್ನ ವಿನಾಶದ ಕಡೆಗೆ ನಡೆಸಿತು. ಅಲ್ಲಿ ನಾವು ನೋಡುತ್ತೇವೆ, ಯೆರೆಮೀಯನ ಬರೆದ ಪ್ರವಾದನೆ ಗ್ರಂಥ ಐದನೇ ಅಧ್ಯಾಯ ಒಂದನೇರಲ್ಲಿ ನೋಡ್ತೇವೆ, ದೇವರು ಯೆರೆಮೀಯನಿಗೆ ಯೆರೆಮೀಯನ ಬೀದಿಗಳಲ್ಲಿ ಅತ್ತಿತ್ತ ಓಡಾಡುತ್ತಾ ಅಲ್ಲಿನ ಚೌಕಗಳಲ್ಲಿ ಹುಡುಕಿರಿ, ನ್ಯಾಯವನ್ನು ಕೈಗೊಂಡು ಸತ್ಯವನ್ನು ಅನುಸರಿಸುವ ಒಬ್ಬನಾದರೂ ಇದ್ದಾನೋ, ಇಂಥ ಸತ್ಪುರುಷನನ್ನು ಕಂಡುಕೊಳ್ಳುವುದೇ ಎಂಬುದನ್ನು ನೋಡಿ ನಿಶ್ಚಯಿಸಿರಿ. ಸಿಕ್ಕಿದರೆ ನಾನು ಆ ಪಟ್ಟಣವನ್ನು ಕ್ಷಮಿಸುವೆನು ಎಂದು ಹೇಳಿದನು ಪ್ರಿಯರೇ. ನೀತಿವಂತನು, ದೇವರಲ್ಲಿ ಅಸ್ ಆಸಕ್ತಿ ಉಳ್ಳವನು, ಜನರ ಹಿತವನ್ನು ಬಯಸುವನು, ಒಡಕಿನಲ್ಲಿ ನಿಂತುಕೊಂಡು ಅವರಿಗಾಗಿ ಪ್ರಾರ್ಥಿಸುವನು ಒಬ್ಬನಾದರೂ ಇದ್ದಾನೋ ಮತ್ತು ಅಂಥವನನ್ನು ಹುಡುಕು ಎಂಬುದಾಗಿ ದೇವರು ಯೆರೆಮೀಯನಿಗೆ ಸವಾಲನ್ನು ಹಾಕುತ್ತಾ ಇದ್ದಾನೆ ಪ್ರಿಯರೇ. ಆದರೆ ಆ ದಿನಗಳಲ್ಲಿ ಒಬ್ಬರಾದರಲ್ಲಿ ಸಿಗಲಿಲ್ಲ. ನಾವು ಸೋದೋಮ್ ಗೊಮೋರ ಪಟ್ಟಣ ನೋಡುವಾಗ ಅಬ್ರಾಮನಿಗೆ ದೇವರು ಹೇಳ್ತಾನೆ, ಆ ಸೋದೋಮ್ ಗೊಮೋರವನ್ನ ನಾನು ನಾಶ ಮಾಡೋದಕ್ಕಿಂತ ಮುಂಚಿತವಾಗಿ ಅಲ್ಲಿ ಹತ್ತು ಜನರು ಒಂದು ವೇಳೆ ನೀತಿವಂತರು ಸಿಕ್ಕಿದರೆ ನಾನು ಅದೇ ಆ ಒಂದು ಪ್ರಾಂತ್ಯದ ಮೇಲೆ ಕನಿಕರವನ್ನು ತೋರಿಸುವೆನೆಂಬುದಾಗಿ. ಆದರೆ ಯೆರೂಸಲೇಮಿನಲ್ಲಿ ಹೇಳ್ತಾ ಇದ್ದಾರೆ ದೇವರು, ಯೆರೂಸಲೇಮಿನಲ್ಲಿ ಒಬ್ಬ ನೀತಿವಂತನು ತೋರಿಸಿದರೆ ನಾನು ಅವರನ್ನ ಕ್ಷಮಿಸ್ತೇನೆ. ದೇವರು ಹೇಳುವುದನ್ನು ಯೆರೆಮೀಯನ ಕಾಲದಲ್ಲಿ ದೇವಜನರು ಎಷ್ಟು ಕೆಟ್ಟು ಹೋಗಿರುವುದನ್ನು ಕುರಿತಾಗಿ ನಾವು ನೋಡುತ್ತೇವೆ ಪ್ರಿಯರೇ. ಆದರೆ ಯೋಹಾನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರು ವಚನ ಹೇಳುತ್ತದೆ, ದೇವರು ಒಬ್ಬನಾದರೂ ನಾಶವಾಗುವುದರಲ್ಲಿ ದೇವರಿಗೆ ಇಷ್ಟವಿಲ್ಲ ಪ್ರಿಯರೇ. ಯೆಹೆಜ್ಕೇಲ ಗ್ರಂಥ ಹನ್ನೊಂದು ಹದಿನೆಂಟು ಇಪ್ಪತ್ತ್ ಮೂರರಲ್ಲಿ ನೋಡ್ತೇವೆ, ದುಷ್ಟನ ಸಾವಿನಲ್ಲಿ ನನಗೆ ಲೇಸವಾದರೂ ಸಂತೋಷ ಉಂಟೋ, ಅವನು ತನ್ನ ದುರ್ಮಾರ್ಗವನ್ನು ಬಿಟ್ಟು ಬಾಳುವುದೇ ನನಗೆ ಸಂತೋಷ ಎಂದು ದೇವರು ಹೇಳುತ್ತಾನೆ. ದೇವರು ನೀತಿವಂತನು ಮತ್ತು ಪರಿಶುದ್ಧನು ಆಗಿರುವುದರಿಂದ ಆತನು ತಪ್ಪು ಮಾಡುವವರನ್ನ ಶಿಕ್ಷಿಸಲೇಬೇಕಾಗಿರುತ್ತದೆ ಪ್ರಿಯರೇ. ಆದರೆ ಅವರನ್ನು ಶಿಕ್ಷಿಸುವುದರಲ್ಲಿ ದೇವರಿಗೆ ಸ್ವಲ್ಪವೂ ಸಂತೋಷವಿಲ್ಲ. ತಪ್ಪುಗಳಿಗಾಗಿ ಶಿಕ್ಷಿಸಲೇಬೇಕಾದ ನಿರ್ಬಂಧ ಇರುವುದರಿಂದ ಹೃದಯದ ನೋವಿನಿಂದ ಶಿಕ್ಷಿಸುತ್ತಾನೆ. ಆದರೆ ಕೆಟ್ಟವರು ತಮ್ಮ ಕೆಟ್ಟತನವನ್ನು ಬಿಟ್ಟು ಹಿಂದಿರುಗಿ ಬಂದು ಬದುಕಬೇಕೆಂಬ ತನ್ನ ದೇವರಾದ ಮಹಾ ಆಕಾಂಕ್ಷೆ ಆಗಿದೆ ಪ್ರಿಯರೇ. ದೇವರಿಗೆ ತನ್ನ ಜನರಾದ ಇಸ್ರಾಯೇಲರ ಮೇಲೆ ಬಹಳ ಪ್ರೀತಿ ಇತ್ತು. ಆದುದರಿಂದ ಅವರನ್ನ ಸರಿಪಡಿಸುವುದಕ್ಕಾಗಿ ಅನೇಕ ಪ್ರವಾದಿಗಳನ್ನು ಕಳಿಸಿದನು ಪ್ರಿಯರೇ. ಈ ರೀತಿಯಲ್ಲಿ ಎಚ್ಚರಿಸಿದನು, ನೀವು ನಿಮ್ಮ ಪಾಪಗಳಲ್ಲೇ ಇದ್ದರೆ ನಿಮ್ಮನ್ನು ನಾಶಪಡಿಸುವುದನ್ನು ಬಿಟ್ಟು ನನಗೆ ಬೇರೆ ದಾರಿಯೇ ಇಲ್ಲ. ಆದರೆ ನೀವು ಪಶ್ಚಾತ್ತಾಪ ಪಟ್ಟು ನನ್ನ ಕಡೆಗೆ ತಿರುಗಿದರೆ ನಿಮ್ಮ ದೇಶದಲ್ಲಿ ನೀವು ಬಹಳ ದಿನಗಳು ಬಾಳುವಿರಿ ಎಂದು ಹೇಳುತ್ತಿದ್ದನು. ಆದರೆ ಇದರ ಕುರಿತು ಈ ಎಲ್ಲ ವಾಕ್ಯಗಳನ್ನು ನೋಡ್ತೇವೆ. ಎರಡು ಪೂರ್ವಕಾಲ ವೃತ್ತಾಂತ ಮೂವತ್ತಾರು ಹದಿನೈದು ಹದಿನಾರು, ಯೆರೆಮೀಯ ಏಳು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೈದು ನಾಲ್ಕರಲ್ಲಿ ನೋಡ್ತೇವೆ. ಆದರೆ ಅವರು ದೇವರ ಸ್ವರಕ್ಕೆ ಕಿವಿಗೊಡಲಿಲ್ಲ ಪ್ರಿಯರೇ.
ಅವರು ಆ ದಿನಗಳಲ್ಲಿ ದೇವರ ಸ್ವರವನ್ನು, ದೇವ ಮನುಷ್ಯರ ಸ್ವರವನ್ನು ಕೇಳಲಿಲ್ಲ. ಅದಕ್ಕೆ ಬದಲಾಗಿ ಅವರೊಂದಿಗೆ ಮಾತನಾಡಿದಂಥ ದೇವರು ಎಲ್ಲ ಪ್ರವಾದಿಗಳನ್ನು ಅಪಹಾಸ್ಯ ಮಾಡಿ ಅವರಲ್ಲಿ ಕೆಲವರನ್ನು ಅವರು ಕೊಂದು ಬಿಟ್ಟರು ಎಂಬುದಾಗಿ ನೋಡುತ್ತೇವೆ. ಅದರಿಂದ ದೇವರ ನ್ಯಾಯ ತೀರ್ಪು ತಡೀಲಿಕ್ಕೆ ಸಾಧ್ಯವೇ ಆಗಿಲ್ಲ. ಬರುತ್ತಿರುವ ವಿಕೋಪದಿಂದ ದೇವರು ಅವರನ್ನು ಕರುಣಿಸಿ ರಕ್ಷಿಸುವಂತೆ ಅವರ ದೇಶದ ಪಾಪಕ್ಕಾಗಿ ಮೊರೆ ಇಡಲು ಈ ಮಧ್ಯಸ್ಥಿಕೆ ಪ್ರಾರ್ಥನೆಗಾಗಿ ದೇವರು ಇಸ್ರಾಯೇಲಲ್ಲಿ ಅನೇಕ ಜನರನ್ನ ಎದುರು ನೋಡಿರಬಹುದು. ಆದರೆ ಆ ದೇಶದ ಮೇಲೆ ದೇವರ ಕರುಣೆ ತೋರುವಂತೆ ಬೇಡಿಕೊಳ್ಳಲು ಆಸಕ್ತಿಯುಳ್ಳ ಒಬ್ಬ ಮನುಷ್ಯನಾದರೂ ಅಲ್ಲಿ ಕಾಣಲಿಲ್ಲ. ಆದ್ದರಿಂದ ಇಸ್ರಾಯೇಲರಲ್ಲಿ ಅನೇಕರು ಕೊಲ್ಲಲ್ಪಟ್ಟರು ಮತ್ತು ಕೆಲವರು ಬಾಬೇಲ್ ಪಟ್ಟಣಕ್ಕೆ ಸೆರೆಯಾಗಿ ಕೊಂಡೊಯ್ಯಲ್ಪಟ್ಟರು. ಪ್ರಿಯರೇ, ಮಧ್ಯಸ್ಥಿಕೆ ಪ್ರಾರ್ಥನೆ ಎರಡು ಕಾರ್ಯಗಳನ್ನು ಮಾಡುತ್ತದೆ ಪ್ರಿಯರೇ. ಮೊದಲನೇದಾಗಿ, ಇದು ಮುಂದೆ ಬರುತ್ತಿರುವ ನಾಶನವನ್ನ ಮತ್ತು ನ್ಯಾಯ ತೀರ್ಪನ್ನು ನಿಲ್ಲುವಂತೆ ಅಥವಾ ಅದನ್ನು ಮುಂದೂಡುವಂತೆ ಮಾಡುತ್ತದೆ. ಮತ್ತು ಎರಡನೇದಾಗಿ